ಹಾಯ್ ಸ್ನೇಹಿತರೆ, welcome to our YouTube channel. ಇವತ್ತಿನ ರೆಸಿಪಿ ತಂದೂರಿ Mutton Biriyani. ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ತಂದೂರಿ ಅಂತ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ, ಮುಂದೆ ಗೊತ್ತಾಗತ್ತೆ. ಇಲ್ಲಿ ನಾನು 3/4 kg mutton ತೊಗೊಂಡಿದ್ದೀನಿ, ಮೇಕೆ ಮಾಂಸ, ಮೇಕೆ ಮಟನ್ ತೊಗೊಂಡಿದ್ದೀನಿ. ಬೇಕಾಗಿರುವಂಥ ಸಾಮಗ್ರಿಗಳು ಫ್ರೈಗೆ ಸಪ್ರೇಟ್ ತಟ್ಟೆಲಿ ಇಟ್ಕೊಂಡಿದ್ದೀನಿ, ರುಬ್ಕೊಳ್ಳೋದಕ್ಕೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಚಕ್ಕೆ, ಲವಂಗ, ಮಿನ್ಸ್ ಪಲಾವ್ ಐಟಮ್ಸು, 3/4 kg mutton ಈ ಥರ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸೊ ಮಾಡೋದಕ್ಕಿಂತ ಮುಂಚೆ ಬನ್ನಿ, ಇಲ್ಲಿ 3/4 kgಗೆ ನಾನು 2.5 ಗ್ಲಾಸ್ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸೋನಾ ಮಸೂರಿ ರೈಸು 2 ಗ್ಲಾಸ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸು ಬಾಸುಮತಿ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಬಾಸುಮತಿ ರೈಸ್ ಯೂಸ್ ಮಾಡಿದ್ರೆ ಸ್ವಲ್ಪ ತಿನ್ನೋದಕ್ಕಾಗಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ನಾನು ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಮಟನ್ಗೋಸ್ಕರ ಮಟನ್ ಮಾಡಬೇಕಾದ್ರೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಸೊ ಮಟನ್ನು ಬೇಯೋದಿಲ್ಲ, ಅದಕ್ಕೋಸ್ಕರ ನಾನು ಒಂದು 3-4 ವಿಷಿಲ್ ಬರ್ಸ್ಕೊತಾ ಇದ್ದೀನಿ ಫಸ್ಟೇ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಅರ್ಶಿನದ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಒಂದೇ ಒಂದು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಖಾರದ ಪುಡಿ. ಆವಾಗ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಮಟನ್ಗೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಯಲ್ಲಿ ಬೇಯಿಸ್ಕೋಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಕಡೆ ಈ ಥರ ಕೂಗಿಸೋಕೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕಡೆ ಎಲ್ಲ ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಬೇಗನೆ ಮಾಡ್ಕೋಬೋದು ಆವಾಗ ನಾವು. ನೋಡಿ, ಈ ಥರ ಎಲ್ಲ ನೀಟಾಗಿ ತಿರುಗಿಸಿ ಆ ಉಪ್ಪು ಖಾರ ಮತ್ತು ಅರ್ಶಿನದ ಪುಡಿ ಎಲ್ಲ ಪೀಸಸ್ಗೂ ಸ್ಪ್ರೆಡ್ ಆಗಬೇಕು. ನೋಡಿ, ಈ ಥರ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಮಟನ್ನು ಮುಳುಗೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಆ ನೀರು ವೇಸ್ಟ್ ಆಗಲ್ಲ, ನಾವು ಆ ನೀರನ್ನ ನೆಕ್ಸ್ಟ್ ಯೂಸ್ ಮಾಡ್ಕೋಬೋದು ಬಿರಿಯಾನಿ ಮಾಡಬೇಕಾದ್ರೆ ಆ ನೀರನ್ನ. ನೋಡಿ, ಈ ಥರ ಮಟನ್ ಸ್ವಲ್ಪ ಮುಳುಗಲಿ ನೋಡ್ಕೊಳ್ಳಿ, ಒಂದು ಅಂದಾಜು ಮೇಲೆ ಮಟನ್ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲಾಂದರೆ ಜಾಸ್ತಿ ವಿಷಿಲ್ ಬರ್ಸ್ಬೇಕು ಅಂದರೆ ಸೀದೋಗ್ಬಿಡತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಸಾಕು. ಇವಾಗ ಲಿಡ್ ಕ್ಲೋಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ಟು ಒಂದು 3-4 ವಿಷಿಲ್ ಬರ್ಸ್ಕೊಳ್ಳಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆಲ್ಲ ನೀಟಾಗಿ ಮಸಾಲೆ ಎಲ್ಲ ರುಬ್ಬಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ನಿಮ್ಮನೇಲೂ ಮಾಡ್ಕೊಳ್ಳಿ. ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ. ನೋಡಿ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಈರುಳ್ಳಿ, ಪಲಾವ್ ಎಲೆ, ಅದನ್ನು ನಾನು ಹೇಳ್ದಂಗೆ ರುಬ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, 1 ಟೇಬಲ್ ಸ್ಪೂನ್ ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ. ನೋಡಿ, ಇವಾಗ ಬನ್ನಿ ಬಿರಿಯಾನಿ ಮಾಡ್ಕೊಳ್ಳೋಣ. ಸೊ ನೀವು ಬಿರಿಯಾನಿ ಪಾತ್ರೆಯಲ್ಲೂ ಮಾಡ್ಕೊಳ್ಳಿ, ನಾನು ಇಲ್ಲಿ ಕೂಗಿಸ್ಕೊಳ್ಳೋದಿಲ್ಲ. ಜಸ್ಟ್ ನಾನು ದಮ್ ಕಟ್ಟಬೇಕು ಅದು ತಂದೂರಿದು, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ವಿಜಿಲ್ ಹಾಕಲ್ಲ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಮಟನಲ್ಲಿ ಎಣ್ಣೆ ಜಾಸ್ತಿ ಇರುತ್ತೆ, ಸೊ ಎಣ್ಣೆ ಆದಷ್ಟು ಕಡಿಮೆ ಮಾಡಿ ಮಟನ್ ಬಿರಿಯಾನಿಗೆ. ತುಪ್ಪ ಯೂಸ್ ಮಾಡೋರು ತುಪ್ಪ ಯೂಸ್ ಮಾಡ್ಕೊಳ್ಳಿ, ತುಪ್ಪ ತಿನ್ನೋರು ತುಪ್ಪನೂ ಯೂಸ್ ಮಾಡ್ಕೋಬೋದು, ಒಂದು ಸ್ಪೂನ್ ಹಾಕ್ಕೋಬೋದು. ನೋಡಿ, ಮಸಾಲೆ ಐಟಮ್ಸ್ ಹಾಕ್ತಾಯಿದ್ದೀನಿ, ಪಲಾವ್ ಐಟಮ್ಸು, ಪಲಾವ್ ಎಲೆ, ಮರಾಠಿ ಮೊಗ್ಗು ಒಂದೆರಡು, ಒಂದು ಸ್ವಲ್ಪ ಚಕ್ಕೆ, ಲವಂಗ ಒಂದು 3-4 ಲವಂಗ, ಏಲಕ್ಕಿ ಒಂದೆರಡು. ನೋಡಿ, ಈ ಥರ ಹಾಕ್ಕೊಳ್ಳಿ. ಸ್ವಲ್ಪ ಅದು ಫ್ರೈ ಆಗಲಿ ಎಣ್ಣೆಲಿ. ಫ್ರೈ ಆದಮೇಲೆ ಸ್ಲೋ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಹೈ ಫ್ಲೇಮ್ ಇಟ್ಕೊಬೇಡಿ. ಸ್ವಲ್ಪ ಈರುಳ್ಳಿ ಹಾಕೋವರೆಗೂ ಲೋ ಫ್ಲೇಮಲ್ಲೇ ಇರಲಿ. ನೋಡಿ, ಈ ಥರ ಕೈ ಆಡಿಸ್ಕೊಳ್ಳಿ ನೀಟಾಗಿ. ನೋಡಿ, ಈ ಥರ ಫ್ರೈ ಆಗ್ತಿದೆ ಅದು. ಈ ಥರ ಚೆನ್ನಾಗಿ ಸ್ಪ್ರೆಡ್ ಆಗಲಿ, ಅದೆಲ್ಲ ಮಸಾಲೆ ಐಟಮ್ ಎಣ್ಣೆಲಿ ಬಿಟ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ದಪ್ಪದಾದಂಥ ಒಂದು 2 ಈರುಳ್ಳಿ ಸಣ್ಣ ಉದ್ದು ಹಚ್ಕೊಂಡಿದ್ದೀನಿ, ಹಾಕ್ಕೊಳ್ಳಿ. ಯಾಕಂದ್ರೆ ರುಬ್ಕೊಳ್ತಾ ಇದ್ದೀವಲ್ವ ಈರುಳ್ಳಿನ, 2 ಹಾಕ್ಕೊಂಡ್ರೆ ಸಾಕು ಇಲ್ಲಿಗೆ. ನೋಡಿ, ಈ ಥರ ಫ್ರೈ ಆಗಲಿ. ಈರುಳ್ಳಿ ಕಂಪ್ಲೀಟಾಗಿ ಡೀಪ್ ಫ್ರೈ ಆಗಬೇಕು, ಕಂಪ್ಲೀಟ್ ಡೀಪ್ ಫ್ರೈ ಆಗಬೇಕು ಈರುಳ್ಳಿ. ಆವಾಗಾದರೆ ಬಿರಿಯಾನಿ ತುಂಬ ಟೇಸ್ಟ್ ಬರುತ್ತೆ. ನಾವು ಈರುಳ್ಳಿ ಹೇಗೆ ಫ್ರೈ ಮಾಡ್ಕೋತೀವೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಬಿರಿಯಾನಿ ಟೇಸ್ಟು. ಸೊ ಈರುಳ್ಳಿ ನೀಟಾಗಿ ಫ್ರೈ ಆಗಲಿ, ಡೀಪ್ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಆಗಲಿ ಈರುಳ್ಳಿ. ಈ ಥರ ಎಲ್ಲ ಉಡಿ ಉಡಿ ಆಯಿತು ನೋಡಿ ಈರುಳ್ಳಿ. ಸಣ್ಣಗೆ ಹಚ್ಕೊಳ್ಳಿ ಉದ್ದಕ್ಕೆ. ನೋಡಿ, ಈ ಥರ ಫ್ರೈ ಆಗ್ತಿದೆ. ಸೊ ಅದು ಫ್ರೈ ಆಗ್ತಾ ಇರಲಿ. ಈಗ ಟೊಮ್ಯಾಟೊ ಹಚ್ಕೊಂಡಿದ್ದೀನಿ, ಫ್ರೈ ಆಗಿದೆ. ಟೊಮ್ಯಾಟೊ ಒಂದು 2 ಟೊಮ್ಯಾಟೊ ಯೂಸ್ ಮಾಡ್ಕೊಳ್ಳಿ. ಟೊಮ್ಯಾಟೊ ದಪ್ಪದಾದರೆ ಒಂದು, ಸಣ್ಣದಾದರೆ 2 ಯೂಸ್ ಮಾಡಿ ಟೊಮ್ಯಾಟೊ.
ನೋಡಿ, ಟೊಮೆಟೊ ಕೂಡ ಅಷ್ಟೇ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ನೀಟಾಗಿ ಅದು ಬೇಯಬೇಕು ಟೊಮೆಟೊ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಿದೆ. ಇವಾಗ ಹೈ ಫ್ಲೇಮ್ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದೆರಡು ಪಿಂಚಷ್ಟು ಅರ್ಶಿನದ ಪುಡಿ ಹಾಕಿ. ಅರ್ಶಿನದ ಪುಡಿ ಆಲ್ಮೋಸ್ಟ್ ನಾನು ಎಲ್ಲ ಅಡುಗೆಗಳಿಗೂ ಅರ್ಶಿನದ ಪುಡಿ ಯೂಸ್ ಮಾಡೇ ಮಾಡ್ತೀನಿ. ಅದು ಸೈಂಟಿಫಿಕ್ಕಾಗಿ ತುಂಬ ಒಳ್ಳೆಯದು ಅರ್ಶಿನದ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಟೊಮೆಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ನೀವು ಟೊಮೆಟೊ ಹಾಕಿದ ಮೇಲೆ ಉಪ್ಪು ಹಾಕಿ. ಎಲ್ಲ ನೀಟಾಗಿ ನೀರು ಬಿಟ್ಕೊಂಡು ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಟೊಮೆಟೊ ನೀಟಾಗಿ ಬೇಯುತ್ತೆ, ಫ್ರೈ ಆಗುತ್ತೆ. ನೋಡಿ, ಈ ಥರ ಫ್ರೈ ಆಗ್ತಿದೆ. ನೀಟಾಗಿ ತಳ ಹಿಡಿದಂಗೆ ಕೈ ಆಡಿಸ್ಕೊತಾ ಇರಿ, ತಿರುಗಿಸ್ಕೊಳ್ತಾ ಇರಿ. ತೀರಾ ಕಂಪ್ಲೀಟಾಗಿ ಎಣ್ಣೆ ಬಿಡಬೇಕು. ಅದು ನೀಟಾಗಿ ಟೊಮ್ಯಾಟೊ ಫ್ರೈ ಆಗಿ ನೀಟಾಗಿ ಎಣ್ಣೆ ಬಿಡಬೇಕು. ಆ ಥರ ಎಣ್ಣೆ ಬಿಟ್ಟಾಗ ಚೆನ್ನಾಗಿರುತ್ತೆ. ನೋಡಿ, ನಾನು ಮಸಾಲೆ ನಾನು ಯಾವ್ದಾದ್ರು ಹೇಳಿದ್ನೋ, ಒಂದು ಇಡೀ ಬೆಳ್ಳುಳ್ಳಿ. ನೋಡಿ, ಈ ಥರ ಒಂದು ಇಡೀ ಬೆಳ್ಳುಳ್ಳಿ, 3-4 ಸಣ್ಣ ಸಣ್ಣಗೆ ಹಚ್ಚಿರ್ತಕ್ಕಂಥ ಒಂದು 4-5 ಶುಂಠಿ ಪೀಸಸ್ಸು. ಮಸಾಲೆಗೆ ಐಟಮ್ ಬೇಕಾಗಿರೋದು ಇದು. ಒಂದು 5-6, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನಾನೊಂದು 7-8 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ ಇಲ್ಲಿ. ಒಂದು ಅರ್ಧ ಈರುಳ್ಳಿ, ಸಣ್ಣಗೆ ಹಚ್ಚಿರ್ತಕ್ಕಂಥ ಈರುಳ್ಳಿ, ಒಂದೆರಡು ಚಕ್ಕೆ ಪೀಸಸ್ಸು, ಒಂದು 3 ಲವಂಗ ಅಥವಾ 3-4 ಲವಂಗ ಹಾಕ್ಕೊಳ್ಳಿ, 2 ಏಲಕ್ಕಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ಳಿ. ಸೊ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಆದಷ್ಟು ನಾಟಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಒಂದು ಇಡೀ ಪುದೀನ ಸೊಪ್ಪು. ನೋಡಿ, ಈ ಥರ ಫೈನಾಗಿ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಟೊಮೆಟೊ ಎಲ್ಲ. ಸೊ ನೀಟಾಗಿ ಟೊಮೆಟೊ ಫ್ರೈ ಆಗಬೇಕು, ಆಮೇಲೆ ನೀವು ಈ ಮಸಾಲೆ ಹಾಕಬೇಕು. ಸೊ ನೀವು ಮಸಾಲೆ ಹೇಗೆ ಮಾಡ್ಕೊಳ್ತೀರೋ ಅದ್ರ ಮೇಲೆ ನಿಮ್ಮ ಬಿರಿಯಾನಿ ಟೇಸ್ಟ್ ಕೂಡ ಡಿಪೆಂಡ್ ಆಗಿರುತ್ತೆ. ನಾಟಿ ಸ್ಟೈಲ್ ಆಗಿರೋದ್ರಿಂದ ನಾನೆಲ್ಲ ನೀಟಾಗಿ ರುಬ್ಬಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಈಸಿ ಬಿರಿಯಾನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ಕಂಪ್ಲೀಟ್ ನಾಟಿ ಸ್ಟೈಲ್.
ನೋಡಿ ಈ ಥರ ನೋಡಿ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಟಿದೆ. ಹಸಿ ವಾಸನೆ ಹೋಗಬೇಕು, ಆ ಮಸಾಲೆ ನೀಟಾಗಿ ಎಣ್ಣೆ ಬಿಟ್ಟಿರಬೇಕು. ಹಾಗಾದರೆ ಬಿರಿಯಾನಿ ತುಂಬ ಚೆನ್ನಾಗಾಗತ್ತೆ. ನೋಡಿ ಈ ಥರ ಎಣ್ಣೆ ಬಿಡ್ತಿದೆ, ಚೆನ್ನಾಗಿ ಫ್ರೈ ಆಗ್ತಿದೆ. ಇದಕ್ಕೆ ನಾನು ಬೇಕಾ ಈಗ ಪೌಡರ್ ಐಟಮ್ಸ್ ಹಾಕೊಳ್ಳೋಣ ಬನ್ನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ, ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಸಾಕು ಧನಿಯಾ ಪೌಡರು. ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಯೂಸ್ ಮಾಡಿ. ಆಮೇಲೆ ನಾನಿಲ್ಲಿ ಒಂದು important thing biryani powder use ಮಾಡ್ತಾಯಿದ್ದೀನಿ. ಬಿರಿಯಾನಿ ಪೌಡ್ರು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೇಕು ಅನ್ನೋರು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಅದು ಆಪ್ಷನಲ್ಲು. ಇಷ್ಟೇ ಸಾಕು, ಇಷ್ಟಕ್ಕೆ ಹಾಕೋಬೋದು. ನಾನಿಲ್ಲಿ ಬಿರಿಯಾನಿ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ, ಒಂದು 2-3 ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಈ ಥರ ನೀಟಾಗಿ ಇವಾಗ ಮಸಾಲೆ ಎಲ್ಲ ಹಾಕಿದ್ದೀನಲ್ಲ, ಅದು ಸಹ ನೀಟಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೋಬೇಕು. ನೋಡಿ ಈ ಥರ ಕೈ ಆಡಿಸ್ತಾ ಇರಿ, ತಳ ಹಿಡಿದು ಬಿಡುತ್ತೆ. ಲೋ ಫ್ಲೇಮಲ್ಲೇ ಇರಲಿ. ಅಕ್ಕಿ ಹಾಕಿ ನೀರು ಹಾಕೆಲ್ಲ ಹಾಕೋವರೆಗೂ ಲೋ ಫ್ಲೇಮಲ್ಲೇ ಇರಲಿ. ನೋಡಿ ಈ ಥರ ಒಂದು ಗ್ರೇವಿ ರೆಡಿ ಆಯಿತು ಬಿರಿಯಾನಿಗೆ ಗ್ರೇವಿ. ಕಸೂರಿ ಮೆಥಿ ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್. ನೆಕ್ಸ್ಟ್ ನಾನು ಬೇಯಿಸ್ಕೊಂಡಿದ್ದೀನಿ, ಬಾಯ್ಲ್ ಮಾಡ್ಕೊಂಡಿರೋ 3/4 kg mutton use ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ, ಹಾಕ್ಕೊಳ್ಳಿ. ಸೊ ಈ ಮಟನ್ನು ಈ ಗ್ರೇವಿಲೂ ಸ್ವಲ್ಪ ಒಂದು 5 to 10 minutes ಈ ಗ್ರೇವಿಲೂ ನೀಟಾಗಿ ಫ್ರೈ ಆಗಬೇಕು, ನೀಟಾಗಿ ಬೇಯಬೇಕು. ಆವಾಗ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಅದಕ್ಕೆ ಮಟನ್ಗೆ. ಒಂದು 5 to 10 minutes ಆ ಗ್ರೇವಿನಲ್ಲಿ ಬೇಯಲಿ ಮಟನು. ನೋಡಿ ಈ ಥರ ನೀಟಾಗಿ ಬೇಯಲಿ ಇದರಲ್ಲಿ. ಇದಕ್ಕೆ ನಾನು ಒಂದು ಕಪ್ಪು ಮೊಸರು ಯೂಸ್ ಮಾಡ್ತಾಯಿದ್ದೀನಿ. ಮೊಸರು ಹಾಕ್ಕೊಳ್ಳಿ, ತಿರುಗಿಸಿ ನೀಟಾಗಿ. ನೋಡಿ ಈ ಥರ ಒಂದು 5 to 10 minutes ಬೇಯಕ್ಕೆ ಬಿಡಿ ಅದನ್ನು. ಬಟ್ ತಳ ಹಿಡಿದ್ಬಿಡುತ್ತೆ, ಅವಾಗವಾಗ ತಿರುಗಿಸ್ಕೊಳ್ತಾ ಇರಿ. ಆ ಘಮ ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ನಾಟಿ ಸ್ಟೈಲು. ಸೊ ಇಲ್ಲಿ ಒಂದು ಸೀಕ್ರೆಟ್ ಇರೋದ್ರಿಂದ ತಂದೂರಿ ಅಂತ ನಾನು ಇಟ್ಟಿದ್ದೀನಿ ಹೆಸರನ್ನ. ಇದಕ್ಕೆ ತಂದೂರಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ನಾಟಿ ಸ್ಟೈಲ್ ತಂದೂರಿ ಬಿರಿಯಾನಿ ಅಂತ ಇದು.
ಸೊ ಮಟನ್ ನೀರು ಇರುತ್ತಲ್ಲ, ಮಟನ್ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ನಾನು ಹೇಳ್ದಂಗೆ 1 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ನೀರು ಥರ, 2 ಗ್ಲಾಸ್ ನೀರು ಥರ ನೀವು ಆ ರೇಷ್ಯೋದಲ್ಲಿ ಹಾಕ್ಕೋಬೇಕು. ಕೂಗಿಸ್ಕೊಳ್ಳೋದಾದರೆ ನಾನಿಲ್ಲಿ ಕೂಗಿಸ್ಕೊಳ್ತಿಲ್ಲ. ಸೊ ನಾನು ಇನ್ನೂ 1 ಗ್ಲಾಸ್ ಎಕ್ಸ್ಟ್ರಾ ಹಾಕ್ತೀನಿ. 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು 6 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸೇಮ್ ರೇಷ್ಯೋ, ಸೇಮ್ ಗ್ಲಾಸಲ್ಲಿ. ನಾನು ಆಲ್ರೆಡಿ ಅಕ್ಕಿನ ನಾನು ಬೇಯಿಸ್ಕೊಂಡಿದ್ದೀನಿ. ಸೊ ನೋಡ್ಕೊಳ್ಳಿ, ಮಟನ್ ನೀರಿರುತ್ತಲ್ಲ ಅದನ್ನು ನೀವು ಹಾಕ್ಕೋಬೋದು. ಆ 6 ಗ್ಲಾಸಲ್ಲಿ ಆ ಮಟನ್ ನೀರು ಕೂಡ ನೀವು ಸೇರಿಸ್ಕೋಬೇಕು. ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ ನೀರನ್ನ. ಸೊ ನೆನೆಸಿರೋ ಅಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ನೆಂದಿರುತ್ತಲ್ಲ, ಬೇಗ ಆಗೋಗುತ್ತೆ ನೋಡಿ ಈ ಥರ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ನಿಮಗೆ ಹೇಗೆ ಬೇಕೋ, ಖಾರ ಕಡಿಮೆ ಇದ್ದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಅಕ್ಕಿ ಹಾಕಿದ್ದೀನಿ ನಾನು. ನಾನಿಲ್ಲಿ ಕೂಗಿಸ್ಕೋತಿಲ್ಲ. ಸೊ ನೀಟಾಗಿ ತಿರುಗಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಈಗ ನೀಟಾಗಿ ನೀರೆಲ್ಲ ಡ್ರೈ ಆಗಬೇಕು, ಅಕ್ಕಿ ಅರಳಬೇಕು ಅನ್ನ. ಅವಾಗ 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 ನೋಡಿಕೊಂಡು ತಿರುಗಿಸ್ಕೊತಾ ಇರಿ, ತಳ ಹಿಡಿಯುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ನಿಂಬೆಹಣ್ಣು ರಸ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣು ರಸ ಬಿಟ್ಕೋತಾ ಇದ್ದೀನಿ. ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ ಈ ಥರ. ನೆಕ್ಸ್ಟು ಪಕ್ಕದಲ್ಲಿ ನಾನು ಕೆಂಡ, ಚಾರ್ಕೋಲ್ ಅಂತ ಹೇಳ್ತೀವಲ್ಲ, ಆ ಕೆಂಡನ ನಾನು ಕೆಂಡ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ. ನೋಡಿ ನೀರು ಕನ್ಸಿಸ್ಟೆನ್ಸಿ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ, ಅದೇ ರೇಷ್ಯೋದಲ್ಲಿ ಹಾಕ್ಕೊಳ್ಳಿ. ತುಂಬ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನೋಡಿ ಈ ಥರ ನೀಟಾಗಿ ಎಲ್ಲ ನೀರೆಲ್ಲ ನೀಟಾಗಿ, ನೀರು ಇರಬಾರ್ದು, ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು ನೀರು. ಕ್ಲೋಸ್ ಮಾಡಿಡಿ, ಸಣ್ಣ ಉರಿಲಿಡಿ. ನೋಡಿ ಈ ಥರ ಆದಮೇಲೆ ಒಂದು ಬಟ್ಲು ಇಟ್ಬಿಟ್ಟು ಮಧ್ಯಕ್ಕೆ ಕೆಂಡ ನಾನು ಕಾಯಿಸ್ಕೊಂಡಿರ್ತೀನಲ್ಲ, ಆ ಕೆಂಡನ ಆ ಬಟ್ಲೊಳಗಡೆ ಇಟ್ಟು ನೋಡಿ ಕೆಂಡ ಆಗಿದೆ. ಬಟ್ಲೊಳಗಡೆ ಕೆಂಡ ಇಟ್ಟು ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತೀನಿ. ಅದಕ್ಕೆ ತುಪ್ಪ ಹಾಕಿ ನೋಡಿ ಹೆಂಗೆ ಹೊಗೆ ಬರ್ತಿದೆ, ಆ ಫ್ಲೇವರು ಆ ದಮ್ ಕಡಿಸ್ತಾ ಇದ್ದೀನಿ ತಂದೂರಿ ಸ್ಟೈಲಲ್ಲಿ. ಇದು ಫ್ಲೇವರೇ ಅಂತ ನಾರ್ಮಲ್ ಬಿರಿಯಾನಿ ಥರ ಇರೋಲ್ಲ, ಈ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ರಾಯ್ತ ಜೊತೆಗೆ ಮೊಸರು ಬಜ್ಜಿ ಅಂತ ಹೇಳ್ತೀವಿ, ರಾಯ್ತ ಜೊತೆಗೆ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಮ್ಮೆ ಭೇಟಿಯಾಗೋಣ ವಿಧ ವಿಧವಾದಂಥ ವಿಡಿಯೋ ಜೊತೆಗೆ. ಸೊ thank you ಸ್ನೇಹಿತರೆ.